Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.
ವೀಕ್ಷಕರೇ ನಮಸ್ಕಾರ. ಜೀತ್ ಮೀಡಿಯಾ ನೆಟ್‌ವರ್ಕ್ ಯೂಟ್ಯೂಬ್ ವಾಹಿನಿಯ ವಿಶೇಷ ವಿಡಿಯೋ ನೋಡೋದಕ್ಕೆ ನಿಮಗೆಲ್ಲ ಸ್ವಾಗತ. ನಿಮ್ಮ ಟೈಂ ಚೇಂಜ್ ಆಗಬೇಕಾ? ಮಿಸ್ ಮಾಡ್ಕೊಳ್ದೆ ವಾಚ್ ಕಟ್ಕೊಳ್ಳಿ ಅನ್ನೋ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾವು ನಿಮಗೆ ತಿಳಿಸ್ಕೊಡ್ತಾ ಇದ್ದೀವಿ. ವಿಡಿಯೋಗೆ ಈಗಲೇ ಒಂದು ಲೈಕ್ ಕೊಟ್ಟು ವಿಡಿಯೋದ ಕೆಳಗಡೆ ಓಂ ಮಹಾಲಕ್ಷ್ಮಿ ನಮಃ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ವಿಡಿಯೋದ ಕೆಳಗಡೆ ಇರುವಂತಹ ಜಾಯಿನ್ ಬಟನ್ ಒತ್ತಿ, ಆಗ ನೀವು ಜೀತ್ ಮೀಡಿಯಾ ಚಾನೆಲ್ ಮೆಂಬರ್ ಆಗ್ತೀರಾ. ಅಂದ್ರೆ ನೀವು ಮೆಂಬರ್ಗಳಿಗಿರುವಂತಹ ವಿಶೇಷ ವಿಡಿಯೋ ಹಾಗೂ ಲೈವ್ ನೋಡಬಹುದು. ನಾವು ಕಟ್ಕೊಂಡಿರೋ ಕೈ ಗಡಿಯಾರ ಸಮಯ ತೋರಿಸುತ್ತೆ ನಿಜ, ಆದ್ರೆ ಅದೇ ಗಡಿಯಾರ ನಮ್ಮ ನಮ್ಮ ಟೈಮ್ನು ಕೂಡ ಎಷ್ಟು ಚೆನ್ನಾಗಿದೆ ಅನ್ನೋದನ್ನ ತೋರಿಸುತ್ತೆ. ಈ ಮಾತನ್ನ ಹೇಳಿದ್ದು ಫುಟ್ಬಾಲ್ ಜಗತ್ತಿನ ದಿಗ್ಗಜ ಕ್ರಿಸ್ಟಿಯಾನೋ ರೊನಾಲ್ಡೋ. ಎಷ್ಟು ಅರ್ಥಪೂರ್ಣವಾಗಿರೋ ಮಾತಲ್ವಾ? ಕೈಗೆ ಕಟ್ಕೊಳ್ಳೋ ಒಂದೇ ಒಂದು ವಾಚು ನಮ್ಮ ನಮ್ಮ ಅದೃಷ್ಟವನ್ನೇ ಬದಲಾಯಿಸುವಷ್ಟು ಶಕ್ತಿಯನ್ನ ಹೊಂದಿರುತ್ತೆ. ಅದಕ್ಕೆ ಲಕ್ಷ್ಮೀಪುತ್ರರಾದ ಕೋಟ್ಯಾಧಿಪತಿಗಳು ಸಮಯ ನೋಡೋದಕ್ಕೆ ಕೈಯಲ್ಲಿ ಕೋಟಿ ಕೋಟಿ ರೂಪಾಯಿಯ ಮೊಬೈಲ್ ಇದ್ರೂ ಕೈಗೆ ವಾಚನ್ನ ಕಟ್ಕೊಳ್ತಾರೆ. ಅದಕ್ಕೆ ಅವರ ಟೈಮ್ ಯಾವಾಗ್ಲೂ ಚೆನ್ನಾಗಿರುತ್ತೆ. ನಿಮಗೂ ಕೂಡ ನಿಮ್ಮ ಟೈಮ್ ಬದಲಾಗ್ಬೇಕು ಅಂತ ಆಸೆ ಇದೆಯಾ? ಹಾಗಾದ್ರೆ ಪ್ರತಿದಿನ ವಾಚ್ ಕಟ್ಕೊಳ್ಳೋ ಅಭ್ಯಾಸ ಮಾಡ್ಕೊಂಡ್ಬಿಡಿ. ಅಷ್ಟೇ ಅಲ್ಲ, ಅದೇ ವಾಚ್ ನಿಮ್ಮ ನಿಮ್ಮ ಕಿಸ್ಮತ್ತನ್ನ ಹೇಗೆ ಹೇಗೆ ಬದಲಾಯಿಸುತ್ತೆ ಅನ್ನೋದನ್ನು ಕೂಡ ತಿಳ್ಕೊಂಡ್ಬಿಡಿ. ಅದಕ್ಕೂ ಮುಂಚೆ ಈ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಅಂಬಾನಿ, ಅದಾನಿ ಅಂತ ಕೋಟ್ಯಾಧೀಶಗಳಾಗಿರಬಹುದು, ಶಾರುಖ್, ಅಮಿತಾಬ್, ಸುದೀಪ್, ಯಶ್, ಶಿವಣ್ಣ ಇಂತಹ ಖ್ಯಾತನಾಮರು, ಕೆಲ ಕ್ರಿಕೆಟ್ ಕಲಿಗಳು, ಹೀಗೆ ಅನೇಕರು ಕೈಗೆ ಗಡಿಯಾರವನ್ನ ಕಟ್ಕೊಳ್ಳೋದನ್ನ ನೀವು ನೋಡಿರ್ತೀರಾ. ಅದು ಕೂಡ ಅಂತಿಂಥ ಕೈ ಗಡಿಯಾರ ಅಲ್ಲ, ಲಕ್ಷ ಲಕ್ಷ ಕೊಟ್ಟು ಖರೀದಿ ಮಾಡ್ಕೊಂಡಿರೋ ಬ್ರಾಂಡೆಡ್ ಕೈ ಗಡಿಯಾರ ಇವರ ಕೈಯಲ್ಲಿ ಪಳಪಳ ಅಂತ ಹೊಳಿತಾ ಇರತ್ತೆ. ಹೀಗೆ ಇವರು ವಾಚ್ ಕಟ್ಕೊಳ್ಳೋದು ಶೋಕಿಗಾಗಿ ಅಲ್ಲ, ಬದಲಾಗಿ ಇದೇ ಕೈಗಡಿಯಾರ ಇದ್ದಿದ್ದಕ್ಕೇನೆ ಇವರ ಟೈಮ್ ಇಷ್ಟು ಚೆನ್ನಾಗಿರೋದು. ಈ ಸತ್ಯ ಗೊತ್ತಿರೋದ್ರಿಂದಲೇ ಇವರು ವಾಚ್ ಕಟ್ಕೊಳ್ಳೋ ಅಭ್ಯಾಸವನ್ನ ಮಾಡ್ಕೊಂಡಿರೋದು. ಅದ್ಹೇಗಂತೀರಾ? ಅದಕ್ಕೂ ಇಲ್ಲಿ ಉತ್ತರ ಇದೆ. ಕೈಗೆ ಕಟ್ಕೊಳ್ಳೋ ಈ ವಾಚ್ ಇದೆಯಲ್ವಾ, ಇದು ಸೂರ್ಯ ಹಾಗೂ ಶನಿ ಇವೆರಡೂ ಗ್ರಹವನ್ನ ಪ್ರತಿನಿಧಿಸುತ್ತವೆ. ಇವೆರಡೂ ಗ್ರಹಗಳು ಒಟ್ಟೊಟ್ಟಿಗೆ ನಿಮಗೆ ಸಾಥ್ ಕೊಟ್ರೆ ಸಾಕು, ನೀವು ಯಾವುದೇ ಕೆಲಸ ಕೈ ಹಾಕಿದ್ರೂ ಅಲ್ಲಿ ನಿಮಗೆ ಯಶಸ್ಸು ಅನ್ನುವಂಥದ್ದು ಕಟ್ಟಿಟ್ಟ ಬುತ್ತಿ. ಅದು ನಿಮ್ಮ ಸ್ವಂತ ವ್ಯಾಪಾರ ಆಗಿರಬಹುದು, ಇಲ್ಲ ಬೇರೆ ಬೇರೆ ಕ್ಷೇತ್ರಗಳಲ್ಲಿ ನೀವು ಮಾಡ್ತಾ ಇರುವಂತಹ ಕೆಲಸಗಳಾಗಿರಬಹುದು. ಅಲ್ಲಿ ನಿಮ್ಮ ಸಮಯ ಉತ್ತಮವಾಗಿರಬೇಕು ಅಂತಂದ್ರೆ ವಾಚನ್ನ ಕಟ್ಕೊಳ್ಳಿ. ಆಗ ನಿಮಗೂ ಅದರಿಂದ ಆಗುವಂತಹ ಬದಲಾವಣೆಗಳು ಏನೇನು ಅನ್ನೋದು ಗೊತ್ತಾಗ್ತಾ ಹೋಗುತ್ತೆ. ಇನ್ನು ವಾಚ್ ಕಟ್ಕೊಳ್ಳೋರನ್ನ ಗಮನಿಸಿ. ಸಾಮಾನ್ಯವಾಗಿ ಅವರು ಶಿಸ್ತಿನಿಂದ ಇರೋರಾಗಿರ್ತಾರೆ. ಸಮಯಕ್ಕೆ ಬೆಲೆ ಕೊಡುವ ಸ್ವಭಾವ ಇವರದ್ದಾಗಿರುತ್ತೆ. ಇಂಥವ್ರು ಯಾವುದೇ ಕೆಲಸ ಮಾಡಿದ್ರೂ ಪ್ರಾಮಾಣಿಕವಾಗಿ ಮಾಡಿ ಮುಗಿಸ್ತಾರೆ. ಅದಕ್ಕೆ ವಾಚ್ ಕಟ್ಕೊಂಡವರನ್ನ ನೋಡಿದ್ರೆ ಸಾಕು, ಜನರಿಗೆ ಒಂದು ವಿಶೇಷ ಗೌರವ ಮೂಡುತ್ತೆ.
ಅಷ್ಟೇ ಅಲ್ಲ, ಯಾರ್ಯಾರು ವಾಚ್ ಕಟ್ಕೊಂಡಿರ್ತಾರೋ ಅವರು ಕೊಟ್ಟ ಮಾತಿನಂತೆ ನಡ್ಕೊಳ್ಳೋ ವ್ಯಕ್ತಿತ್ವದವರು. ಹಾಗಂತ ವಾಚ್ ಕಟ್ಕೊಳ್ದೇ ಇರೋರ್ಗೆ ಯಾರು ಮರ್ಯಾದೆನೇ ಕೊಡಲ್ಲ ಅಂತಲ್ಲ, ವಾಚ್ ಕಟ್ಕೊಳ್ಳೋರ್ಗೆ ಒಂದು ಪಟ್ಟು ಗತ್ತು ಹೆಚ್ಚಾಗಿರತ್ತೆ ಅಷ್ಟೇ. ಇದನ್ನೆಲ್ಲ ಕೇಳಿದಾದ್ಮೇಲೆ ಇನ್ಮುಂದೆ ಗಡಿಯಾರನ ಕಟ್ಕೊಳ್ಳೇಬೇಕು ಅಂತ ನಿರ್ಧಾರ ಮಾಡ್ಕೊಂಡ್ಬಿಟ್ರಾ ಹೇಗೆ? ಹಾಗಿದ್ರೆ ನೀವು ಕೆಲ ವಿಷಯಗಳನ್ನ ಗಮನದಲ್ಲಿಟ್ಕೊಂಡು ಕೈಗೆ ಗಡಿಯಾರವನ್ನ ಕಟ್ಕೊಳ್ಳಿ. ಸಾಮಾನ್ಯವಾಗಿ ಕೈ ಗಡಿಯಾರ ಕಟ್ಕೊಳ್ಳೋ ಅಭ್ಯಾಸ ಇಲ್ಲದೆ ಇರೋರು ತಮ್ಮ ವಾಚ್ನ ಎಲ್ಲೋ ಮೂಲೆಯಲ್ಲಿ ಎಸ್ದು ಬಿಟ್ಟಿರ್ತಾರೆ. ನೀವು ಕೂಡ ಹಾಗೇನೇ ಮಾಡಿದ್ರೆ ಮೊದಲು ಆ ವಾಚನ್ನ ರಿಪೇರಿ ಮಾಡಿಸ್ಕೊಂಡು ಕಟ್ಕೊಳ್ಳಿ. ಯಾವ ಕಾರಣಕ್ಕೂ ನಿಂತು ಹೋದ ವಾಚನ್ನ ಕಟ್ಕೊಳ್ಳೇಬೇಡಿ. ವಾಚನ್ನ ಕಟ್ಕೊಳ್ಳೋದ್ರಲ್ಲೂ ಅನೇಕ ವಿಧಾನಗಳಿವೆ. ನೀವು ವಾಚ್ನ ಡಯಲ್ ಮೇಲ್ಮುಖವಾಗಿರೋ ಹಾಗೆ ಕಟ್ಕೊಳ್ತೀರಾ, ಇಲ್ಲ ಆ ಡಯಲ್ ಕೆಳಮುಖವಾಗಿರೋ ಹಾಗೆ ಕಟ್ಕೊಳ್ತೀರಾ? ಹೀಗೆ ಒಂದೊಂದು ರೀತಿ ಕಟ್ಕೊಳ್ಳೋದಕ್ಕೂ ಒಂದೊಂದು ಅರ್ಥ ಇದೆ. ವಾಚ್ನ ಡಯಲ್ ಮೇಲ್ಮುಖವಾಗಿದ್ರೆ ಇದರ ಅರ್ಥ ಇವರು ಓಪನ್ ಮೈಂಡೆಡ್ ಆಗಿರ್ತಾರೆ. ಇವರು ಸುಲಭವಾಗಿ ಜನರೊಂದಿಗೆ ಬೆರೆತು ಬಿಡ್ತಾರೆ. ಮನಸ್ಸಿನೊಳಗೊಂದು ಹೊರಗೊಂದು ಯಾವ ವಿಷಯವನ್ನೂ ಇಟ್ಕೊಳ್ಳೋ ಸ್ವಭಾವ ಇವರದ್ದಲ್ಲ. ಇವರಿಗೆ ಎಂಥದ್ದೇ ಸವಾಲಿನ ಕೆಲಸ ಕೊಟ್ಟರೂ ಜನರ ಜೊತೆ ಮಾತಾಡ್ತಾ ಮಾತಾಡ್ತಾನೆ ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಇನ್ನು ಕೆಲವರು ವಾಚ್ನ ಡಯಲ್ ಒಳಭಾಗದತ್ತ ಕಟ್ಕೊಳ್ತಾರೆ. ಇಂಥವರು ಅಂತರ್ಮುಖಿಗಳಾಗಿರ್ತಾರೆ. ಯಾರ ಜೊತೆಗೂ ಹೆಚ್ಚು ಬೆರೆಯುವಂಥ ಸ್ವಭಾವ ಇವರಿಗೆ ಇರೋದಿಲ್ಲ. ತಾವಾಯ್ತು ತಮ್ಮ ಪಾಡಾಯ್ತು ಅನ್ನೋ ಹಾಗಿರ್ತಾರೆ. ಬೇರೆಯವ್ರಿಗೆ ಕೆಡುಕನ್ನ ಬಯಸದ ಇವರು ಯಾರಾದ್ರೂ ಇವರ ಕೆಲಸಕ್ಕೆ ಅಡ್ಡಿಯಾದ್ರೆ ಸಾಕು, ಅವರನ್ನೇ ಹಿಂದಿಕ್ಕಿ ಮುಂದೆ ಬರೋದು ಹೇಗೆ ಅನ್ನೋದನ್ನ ಚೆನ್ನಾಗಿ ಅರಿತುಕೊಂಡಿರ್ತಾರೆ. ಸಮಯಕ್ಕೆ ತುಂಬಾ ಬೆಲೆ ಕೊಡುವ ಇವರು ಒಂದು ಕೆಲಸಕ್ಕೆ ಎಷ್ಟು ಸಮಯ ತಗೊಳ್ಬೇಕು ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸವನ್ನ ಮಾಡಿ ಮುಗಿಸ್ತಾರೆ. ಅತಿಯಾಗಿ ಆಲೋಚನೆ ಮಾಡೋ ಇವರು ಯಾವುದೇ ಕೆಲಸ ಆರಂಭಿಸೋ ಮುನ್ನ ಆ ಕೆಲಸ ಮುಂದೆ ಯಾವ ಯಾವ ರೀತಿಯ ಪರಿಣಾಮ ಬೀರುತ್ತೆ ಅನ್ನೋ ಲೆಕ್ಕಾಚಾರದಲ್ಲೇ ಕೆಲಸವನ್ನ ಮಾಡ್ತಾರೆ. ಅದು ಉದ್ಯೋಗ, ವ್ಯಾಪಾರ ಅಷ್ಟೇ ಅಲ್ಲ, ಅಡುಗೆ ವಿಚಾರದಲ್ಲೂ ಇವರ ನಡವಳಿಕೆ ಇದೇ ರೀತಿಯಾಗಿರುತ್ತೆ. ಇನ್ನು ಕೆಲವರು ಗಡಿಯಾರನ್ನ ಕಟ್ಕೊಳ್ಳೋದೇ ವಿಚಿತ್ರವಾಗಿರುತ್ತೆ. ಆ ಗಡಿಯಾರ ಕೈ ತುಂಬಾ ಓಡಾಡ್ತಾ ಇರುತ್ತೆ. ಅಂಥವರ ಸ್ವಭಾವ ಹೀಗೇನೇ ಇದೆ ಅಂತ ಹೇಳೋದು ತುಂಬಾನೇ ಕಷ್ಟ. ನೋಡೋದಕ್ಕೆ ಅಮಾಯಕರಂತೆ ಇರೋ ಇವರು ತುಂಬಾ ಬುದ್ಧಿವಂತರಾಗಿರ್ತಾರೆ. ಯಾವುದೇ ಕೆಲಸ ಆರಂಭ ಮಾಡಿದ್ರೂ ಮಧ್ಯದಲ್ಲಿ ನಿಲ್ಸೋದಕ್ಕೆ ಇವರಿಗೆ ಗೊತ್ತಿರಲ್ಲ. ಆದ್ರೆ ಜನರು ಇವರನ್ನ ತುಂಬಾ ದುರುಪಯೋಗ ಮಾಡ್ಕೊಳ್ತಾರೆ. ಆಗಾಗ ಮೋಸ ಆಗ್ತಾ ಇದ್ರು ಕೂಡ ಇವರು ಅದರಿಂದ ಯಾವುದೇ ಪಾಠವನ್ನ ಕಲ್ತ್ಕೊಂಡಿರೋದಿಲ್ಲ. ಇನ್ನು ಕೆಲವರು ಚಿಕ್ಕದಾದ ಡಯಲಿರೋ ವಾಚ್ನ ಕಟ್ಕೊಳ್ಳೋದಕ್ಕೆ ಇಷ್ಟಪಡ್ತಾರೆ. ಇಂಥವ್ರು ಒಂದು ಚೌಕಟ್ಟನ್ನ ಹಾಕೊಂಡು ಅಷ್ಟರಲ್ಲೇ ತೃಪ್ತರಾಗಿದ್ದು ಬಿಡ್ತಾರೆ. ಹೊಸದಾಗಿ ಏನನ್ನಾದ್ರೂ ಸಾಧಿಸ್ಬೇಕು, ಜೀವನದಲ್ಲಿ ಹೊಸ ಹೊಸ ಪ್ರಯೋಗಗಳನ್ನ ಮಾಡಬೇಕು ಅನ್ನೋ ಯಾವುದೇ ಕನಸು ಇವರಿಗೆ ಇರೋದಿಲ್ಲ. ಇದ್ದಿದ್ರಲ್ಲೇ ಖುಷಿಯಾಗಿದ್ದು ಜೀವನವನ್ನ ಆನಂದಿಸ್ತಾರೆ.
ದೊಡ್ಡ ದೊಡ್ಡ ಡಯಲ್ ವಾಚ್ ಕಟ್ಕೊಳ್ಳೋರಿದಾರಲ್ವಾ, ಅವ್ರನ್ನ ನೋಡಿದೀರಾ? ಅದು ಸ್ಟೈಲ್ಗೆ ಆಗಿದ್ರೂ ಆ ರೀತಿ ವಾಚ್ ಕಟ್ಕೊಳ್ಳೋರು ಜೀವನದಲ್ಲಿ ಅತಿಯಾದ ನಿರೀಕ್ಷೆಗಳನ್ನ ಇಟ್ಕೊಂಡಿರ್ತಾರೆ. ತಮ್ಮ ಕನಸನ್ನ ಈಡೇರಿಸ್ಕೊಳ್ಳೋದಕ್ಕೆ ಹಗಲು ಇರುಳು ಇವರು ಶ್ರಮ ಪಡ್ತಾರೆ. ಆದ್ರೂ ಇವರಿಗೆ ಅಂದ್ಕೊಂಡಿದ್ದಕ್ಕಿಂತ ಕೊಂಚ ಕಡಿಮೆನೇ ಸಿಕ್ಕಿರುತ್ತೆ, ಅದು ಕೂಡ ದೊಡ್ಡ ಪ್ರಮಾಣದಲ್ಲಿ. ಆದ್ರೂ ಇವರಿಗೆ ಅಸಮಾಧಾನ ಇದ್ದೇ ಇರುತ್ತೆ. ಇನ್ನೂ ಕೆಲವರು ವಾಚ್ ಹೇಗಿರುತ್ತೆ ಅಂತಂದ್ರೆ ಅವರ ಕೈಯೇ ಕಾಣಿಸ್ತಾ ಇರೋದಿಲ್ಲ. ಇಂಥವ್ರು ಅತಿಯಾಗಿ ಮಾತನಾಡೋ ಸ್ವಭಾವದವರು. ಹಾಗೇನೆ ಇವರು ಸತ್ಯದ ತಲೆ ಮೇಲೇನೆ ಹೊಡೆದಂತೆ ಸುಳ್ಳನ್ನ ಹೇಳ್ತಿರ್ತಾರೆ. ಇನ್ನೂ ಒಂದು ಮುಖ್ಯವಾದ ವಿಷಯ, ಯಾವತ್ತೂ ಗಡಿಯಾರದ ಸಮಯವನ್ನ ಹಿಂದೆ ಅಥವಾ ಮುಂದೆ ಇಟ್ಕೊಂಡು ಕಟ್ಕೊಳ್ಬೇಡಿ. ಹಾಗೇನೆ ಚರ್ಮದ ಬೆಲ್ಟ್, ಪ್ಲಾಸ್ಟಿಕ್ ಬೆಲ್ಟ್ ಇಲ್ಲ ರಬ್ಬರ್ ಬೆಲ್ಟ್ ವಾಚನ್ನ ಕಟ್ಕೊಳ್ಬೇಡಿ. ಮೆಟಲ್ ಬೆಲ್ಟನ್ನೇ ಕಟ್ಕೊಂಡ್ರೆ ತುಂಬಾ ಉತ್ತಮ. ವೀಕ್ಷಕರೇ, ನೋಡಿದ್ರಲ್ವಾ, ನಿಮ್ಮ ಟೈಂ ಚೇಂಜ್ ಆಗಬೇಕಾ? ಮಿಸ್ ಮಾಡ್ಕೊಳ್ದೆ ವಾಚ್ ಕಟ್ಕೊಳ್ಳಿ ಅನ್ನೋ ಮಾಹಿತಿಯನ್ನು ತಿಳಿಸ್ಕೊಟ್ಟಂತಹ ಇವತ್ತಿನ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆ ಈಗಲೇ ಈ ವಿಡಿಯೋಗೆ ಒಂದು ಲೈಕ್ ಕೊಡಿ. ಅಷ್ಟೇ ಅಲ್ಲ, ನಿಮ್ಮ ಸ್ನೇಹಿತರಿಗೆ ಮತ್ತು ಸಂಬಂಧಿಕರಿಗೆ ಈ ವಿಡಿಯೋನ ಶೇರ್ ಮಾಡೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಚಾನೆಲ್ನ ಸಬ್ಸ್ಕ್ರೈಬ್ ಆಗಿ, ಹಾಗೇನೆ ವಿಡಿಯೋದ ಕೆಳಗಡೆ ಇರುವಂತಹ ರೆಡ್ ಬೆಲ್ ಐಕಾನ್ ಪ್ರೆಸ್ ಮಾಡಿ ಆಲ್ ನೋಟಿಫಿಕೇಶನ್ ಒತ್ತೋದಕ್ಕೆ ಮರಿಬೇಡಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ವಿಡಿಯೋಗಳು ನಿಮ್ಗಿಷ್ಟ ಆದ್ರೆ ಈ ವಿಡಿಯೋದ ಕೆಳಗಡೆ ಇರುವಂತಹ thanks ಮತ್ತು ಜಾಯಿನ್ ಬಟನ್ನ ಪ್ರೆಸ್ ಮಾಡಿ ನಮ್ಮ ಪ್ರಯತ್ನವನ್ನ ಬೆಂಬಲಿಸಿ. ಜೀತ್ ಮೀಡಿಯಾ ನೆಟ್‌ವರ್ಕ್ ಸಮಸ್ತ ವೀಕ್ಷಕರಿಗೆ ಮಾತೆ ಮಹಾಲಕ್ಷ್ಮಿಯ ಆಶೀರ್ವಾದ ಸದಾ ಇರಲಿ ಅಂತ ಕೇಳ್ತಾ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
Jeeth media network ಎಂದೆಂದಿಗೂ ನಿಮ್ಮೊಂದಿಗೆ.